ನಮಸ್ಕಾರ ಮೇಡಮ್.
ನಮಸ್ತೆ.
ನಿಮ್ಮ ಹೆಸರು?
ಸುಕನ್ಯಾ ಅಂತ.
ಸುಕನ್ಯಾ. ಯಾವ ಊರು?
ಕಡೂರು.
ಕಡೂರು. ಏನು ಸಮಸ್ಯೆಗೆ ಇಲ್ಲಿ ಬಂದಿದ್ದು?
ಸಂಧಿವಾತ ಇತ್ತು.
ರುಮಟಾಯ್ಡ್ ಆರ್ಥರೈಟಿಸ್ ಇತ್ತು.
ಹಾಂ.
ಸೊ ಹೇಗಿದೆ ಇವಾಗ?
ಇವಾಗ ಇಲ್ಲಿ ಬಂದು ಔಷಧಿ ತಗೊಂಡ್ಮೇಲೆ 90% ಪರವಾಗಿಲ್ಲ, ಚೆನ್ನಾಗಾಗಿದೆ.
ಹ್ಞೂ. ಓಕೆ. ಔಷಧಿ ತಗೊಂಡು ಎಷ್ಟು ತಿಂಗಳಾಯಿತು?
ನಾನು ಇವಾಗ 3 ತಿಂಗಳು ತೊಗೊತೀನಿ. 2.5 ತಿಂಗಳು ಕಂಪ್ಲೀಟ್ ಆಯಿತು.
ಹಾಂ.
3 ತಿಂಗಳದು ನೆಕ್ಸ್ಟ್ ಈಗ 3 ತಿಂಗಳದು ತೊಗೋತಾ ಇದ್ದೀನಿ ನೋಡಿ.
ಓಕೆ. ಸೊ ಆರ್ಥರೈಟಿಸ್ ಒಂದು ಎಷ್ಟು ವರ್ಷ ಆಯಿತು?
3 ವರ್ಷ ಆಯಿತು.
3 ವರ್ಷ ಆಯಿತಾ?
ಇವಾಗ ಔಷಧಿ ತಗೊಂಡ್ಮೇಲೆ ಚೆನ್ನಾಗಾಗಿದೆ. ಪೂರ್ತಿ ನೋವು ಏನೂ ಇಲ್ಲ, ಕಡಿಮೆ ಆಗಿದೆ ಫುಲ್ಲು.
ಓಕೆ.
ಮುಂಚೆ ಊತ ಬರೋದು, ಇಲ್ಲಿ ತುಂಬ ನೋವಿರೋದು, ಅಂದರೆ ಮಲ್ಗೋಕ್ಕಾಗ್ತಿರ್ಲಿಲ್ಲ, ಎಲ್ಲ ಈ ಥರ ಆಗೋದು.
ಹ್ಞೂ ಹ್ಞೂ.
ಈಗ ಏನಿಲ್ಲ, ಎಲ್ಲ ಆರಾಮಾಗಿದೆ, ಚೆನ್ನಾಗಿದೆ.
ಓಕೆ. ಓಕೆ. ಸೊ ಏನೇನು ಪಥ್ಯ ಮಾಡಿದ್ರಿ ನೀವು?
ಫುಲ್ಲು ಡಾಕ್ಟರ್ಸ್ ಅದೇ ಇದೇನು ಕೊಟ್ಟಿದ್ದಾರೆ ಅದರಲ್ಲೆಲ್ಲ ಫುಲ್ ಏನು ಹೇಳ್ತಾರೆ ಎಲ್ಲ ಪಥ್ಯ ಮಾಡಿದ್ದೀನಿ.
ಓಕೆ.
ಅವ್ರು ಹೆಂಗೆ ಹೇಳ್ತಾರೆ ಆ ಥರ ಇದ್ದೀನಿ. ಅದು ಶೀತದಲ್ಲೇನೂ ಜಾಸ್ತಿ ತಣ್ಣೀರು ಮುಟ್ಟೋದು ಇದೆಲ್ಲ ಇಲ್ಲ.
ಓಕೆ.
ಆಮೇಲೆ ಪಥ್ಯದಲ್ಲಿ ಏನೇನು ಹೇಳಿದ್ದಾರೆ ಎಲ್ಲ ಪಥ್ಯ ಮಾಡಿದ್ದೀನಿ,
ಹ್ಞೂ. ಸರಿ.
ಮೇಡಮ್ ಮೇಡಮ್ ಏನು ನೋಡಿ ಬಂದ್ರಿ ಇಲ್ಲಿ?
ಆರಾಮಿದೆ ಈಗ.
ಎಲ್ಲಿ ಏನು ನೋಡಿ ಬಂದ್ರಿ?
ನಾನು ಅದೇ ಯೂಟ್ಯೂಬಲ್ಲಿ ಇನ್ನೂ ವಿಡಿಯೋ ಇತ್ತಲ್ಲ, ಅದು ನೋಡ್ಕೊಂಡು ಬಂದಿದ್ವಿ.
ಯೂಟ್ಯೂಬಲ್ಲಿ ವಿಡಿಯೋ ನೋಡಿ ಬಂದ್ರಾ? ಹುಷಾರು ಮಾಡ್ಕೊಂಡಿರೋ ನೋಡಿ ಮಾಡಿರೋ ವಿಡಿಯೋ ನೋಡ್ಕೊ ಬಂದ್ರಾ? ಹಾಂ. ಇಲ್ಲಿ ಎಷ್ಟು ತಿಂಗಳು ಮೆಡಿಸಿನ್ ತೊಗೊಂಡ್ರಿ?
ನಾನು 3 ತಿಂಗಳು ತಗೊಂಡಿದ್ದೀನಿ ಇವಾಗ.
3 ತಿಂಗಳು ತೊಗೊಂಡ್ರಾ?
2.5 ತಿಂಗಳಿಗೆ ಆರಾಮಾಯಿತು.
ಹಾಂ.
ಈಗ ಇನ್ನೊಂದು ಸಲ 2 ಸಲ ತಗೋಣ ಅಂತ.
ಈ ಸಮಸ್ಯೆ ಎಷ್ಟು ವರ್ಷದಿಂದ ಇತ್ತು ನಿಮಗೆ?
3 ವರ್ಷದಿಂದ ಆಯಿತು.
3 ವರ್ಷದಿಂದ. ಎಲ್ಲೆಲ್ಲಿ ತೋರಿಸಿದ್ರಿ?
ನಾನೊಂದು ಇಂಗ್ಲೀಷ್ ಮೆಡಿಸಿನ್ ಅಲ್ಲೇ ಕಡೂರಲ್ಲಿ ತೋರಿಸಿದ್ವಿ.
ಹಾಂ
ಆಮೇಲೆ ಹೋಮಿಯೋಪತಿಗೆ 2 ವರ್ಷ ತೋರಿಸಿದ್ವಿ.
ಹಾಂ. ಅಲ್ಲೆಲ್ಲಿ ಗುಣ ಆಗಿರ್ಲ್ವಾ?
ಅಲ್ಲಿ ಮುಂಚೆ ಚೆನ್ನಾಗಾಯಿತು, ಮತ್ತೆ ಜಾಸ್ತಿ ನೋವು, ಮತ್ತೆ ನೋವು ಜಾಸ್ತಿ ಆಯಿತು.
ಮತ್ತೆ ಬಂತು. ಹಾಂ ಹಾಂ
ಮಾತ್ರೆ ಕಮ್ಮಿ ಮಾಡಿದ್ಮೇಲೆ ಮತ್ತೆ ಜಾಸ್ತಿ ಆಯಿತು.
ಹಾಂ.
ಈಗ ಏನಿಲ್ಲ, ಆರಾಮಾಗಿದೆ. ಇಲ್ಲಿ ಬಂದು ತಗೊಂಡ್ಮೇಲೆ ಆರಾಮಾಗಿದೆ, ಪೂರ್ತಿ ಆಗಿದೆ.
ಈಗ ಪೂರ್ತಿ ಗುಣ ಆಗಿದೆಯಾ?
ಅಂದರೆ ಈಗ 90% ಆಗಿದೆ.
90% ಆಗಿದೆಯಾ?
ಹಾಂ, ಇನ್ನೂ ಔಷಧಿ ತಗೊತಾ ಇದ್ದೀನಿ.
ಹಾಂ. ಹ್ಞೂ, ಸರಿ ಆಯ್ತು ಮೇಡಮ್. ಇಲ್ಲಿ ಎಷ್ಟು 3 ತಿಂಗಳು ಮೆಡಿಸಿನ್ ತೊಗೊಂಡ್ರಾ?
ಹಾಂ, 3 ತಿಂಗಳು ತಗೊಂಡು.
ಖರ್ಚೆಲ್ಲ ಎಷ್ಟಾಯ್ತು ಮೇಡಮ್ ನಿಮಗೆ?
ಖರ್ಚು ಒಂದು 30 30ಆಯ್ತು.
ಟೋಟಲ್ ಆಗಿ ಒಂದು 30,000 ಖರ್ಚಾಯ್ತಾ? ದುಡ್ಡು ಜಾಸ್ತಿ ಆಯಿತು ಅನ್ಸುತ್ತಾ ನಿಮಗೆ?
ಅಲ್ಲ, ಬೇರೆ ಕಡೆ ಎಲ್ಲ ಹೋಗಿ ನೋಡಿದ್ರೆ ಇಂಗ್ಲೀಷ್ ಮೆಡಿಸಿನ್ ಎಲ್ಲ ಇನ್ನು ಅದು ಅಂತಂದರೆ ಫುಲ್ ಕೊನೆ ತನಕ ತಗೊಂಡ್ಲೇಬೇಕು ಲೈಫ್ ಲಾಂಗ್ ಅಂತಂತಾರೆ.
ಹಾಂ ಹಾಂ
ಇದಕ್ಕೆ ಹಿಂಗೆ ಪೂರ್ತಿ ವಾಸಿ ಆಗುತ್ತೆ ಅಂತ ಅನ್ನೋದಾದರೆ ಜಾಸ್ತಿ ಅಂತ ಅನಿಸಲ್ಲ.
ಹಾಂ ಹಾಂ. ಮೇಡಮ್, ಇದು ಈ ಮೆಡಿಸಿನ್ ತೊಗೊಂಡು ಸೈಡ್ ಎಫೆಕ್ಟ್ ಏನೇ ಆಯಿತಾ ನಿಮಗೆ?
ಏನೂ ಆಗಿಲ್ಲ ನನಗೆ, ಏನಾಗಿಲ್ಲ ಒಂಚೂರು.
ಸೈಡ್ ಎಫೆಕ್ಟ್ ಏನಿಲ್ಲ?
ಈ ಅಷ್ಟೊಂದು ಮಾತ್ರೆ ಔಷಧಿ ಏನೋ ತಗೊಂಡ್ರು ಈಟಾಗಿಲ್ಲ, ಏನಾಗಿಲ್ಲ. ಮತ್ತು ಈಟಿನ ಪದಾರ್ಥನೇ ತಿಂತಿರೋದುವೆ, ಈಟಾಗಿಲ್ಲ, ಏನಾಗಿಲ್ಲ, ಆರಾಮಾಗಿದೆ.
ಎಲ್ಲ ಕೆಲವರು ಆಯುರ್ವೇದ ಮೆಡಿಸಿನ್ ಸೈಡ್ ಎಫೆಕ್ಟು ಅಂತ ಹೇಳ್ತಾರೆ.
ಏನಿಲ್ಲ, ನನಗೇನಾಗಿಲ್ಲ, ಆರಾಮಾಗಿದ್ದೀನಿ.
ಹಾಂ.
ಒಂಚೂರು ಸೈಡ್ ಎಫೆಕ್ಟ್ ಏನಿಲ್ಲ.
ಹ್ಞೂ.
ಅದು ಇಂಗ್ಲೀಷ್ ಮೆಡಿಸಿನ್ ತಗೊಂಡ್ರೆ ಪೂರ್ತಿ ಹೊಟ್ಟೆ ಉಬ್ರಿಸ್ಕೊಳ್ಳೋದು, ಗ್ಯಾಸ್ಟ್ರಿಕ್ಕು ಇದೆಲ್ಲ ಆಗೋದು. ನನಗೆ ಇದು ತಗೊಂಡು ಏನೂ ಆಗಿಲ್ಲ, ಆರಾಮಾಗಿದ್ದೀನಿ.
ಮೇಡಮ್, ಅಲ್ಲಿದು ಮಹೇಶ್ ಪಟ್ಟಿ ಡಾಕ್ಟ್ರಿಗಿಲ್ಲ, ಅವ್ರ ಬದಲು ಅವ್ರ ಅಸಿಸ್ಟೆಂಟ್ ಡಾಕ್ಟ್ರು ಡಾಕ್ಟರ್ ಅನ್ವಿನ್ ಅಂತ ನೋಡ್ತಾವ್ರೆ, ಚೆನ್ನಾಗಿ ನೋಡ್ತಾವ್ರೆ. ಅವ್ರೇನು ಮೆಡಿಸಿನ್ ಕೊಡ್ತಾರೆ ಅದೇ ಮೆಡಿಸಿನ್ ಕೊಡ್ತಾ ಇದ್ವಿ.
ಹಾಂ,
ಮೇಡಮ್, ಈ ಥರ ಸಮಸ್ಯೆ ಇರೋರ್ಗೆ ಏನು ಹೇಳ್ತೀರಿ ನೀವು?
ಅದೇ ಬೇರೆ ಕಡೆ ಎಲ್ಲ ಹೋಗಿ ತೋರಿಸಿ, ಸುಮ್ಮನೆ ಎಲ್ಲೆಲ್ಲ ತೋರಿಸಿ ಖರ್ಚು ಮಾಡ್ಕೊಂಡು ಆಮೇಲೆ ಮತ್ತೆ ಇನ್ನೊಂದು ಬೇರೆ ಕಡೆ ತೋರಿಸಿದ್ರು ತೋರಿಸ್ತಾನೆ ಇರ್ಬೇಕು, ಕೊನೆ ತನಕನೂ ಲೈಫ್ ಲಾಂಗ್ ತಗೊಂತಾನೆ ಇರಬೇಕು.
ಹಾಂ.
ಇಲ್ಲಿ ಬಂದರೆ ಆರಾಮಾಗಿ ತೋರಿಸ್ಕೊಂಡು ಒಂದು 3 ತಿಂಗಳು 4 ನಾವು ಅವ್ರು ಹೇಳ್ದಂಗೆ ಕರೆಕ್ಟಾಗಿ ಫಾಲೋ ಮಾಡ್ಕೊಂಬಂದರೆ ಆರಾಮಿರುತ್ತೆ.
ಹ್ಞೂ ಹ್ಞೂ
ಕೊನೆ ಪೂರ್ತಿ ವಾಸಿ ಆಗುತ್ತೆ ಅನ್ನೋದಾದರೆ.
ಹ್ಞೂ
ಅದರಲ್ಲೂ ಈ ಕಾಯಿಲೆ ಇದೆಯಲ್ಲ, ಈ ಸಂಧಿವಾತ, ಯಾರಿಗೂ ಬೇಡ ನೋವು ಅನುಭವಿಸೋದು.
ಹ್ಞೂ ಹ್ಞೂ.
ಪೂರ್ತಿ ವಾಸಿ ಆಗುತ್ತೆ ಅನ್ನೋದಾದ್ರೆ ಯಾಕೆ ತೋರಿಸ್ಬಾರ್ದು? ಇಲ್ಲೇ ಬಂದು ಆರಾಮಾಗಿ ಚೆನ್ನಾಗಿ ಪಥ್ಯ ಮಾಡಿದ್ದೀವಿ.
ಮೇಡಮ್, ಇಲ್ಲಿ ಬಂದು ಏನೇನು ಮಾಡಿದ್ರಿ? ಪಥ್ಯ ಮಾಡಿದ್ರಿ, ಕೀಲು ಜರಿಸ್ಕೊಂಡ್ರಿ, ಆಮೇಲೆ ಎಣ್ಣೆ ತಿಕ್ಕೊಂಡ್ರಿ.
ಮೂಳೆ ಜರ್ಸ್ಕೊಂಡ್ವಿ. ಹ್ಞೂ, ಕೀಲು ಜರ್ಸ್ಕೊಂಡಿದ್ದೀವಿ.
ಎಣ್ಣೆ ಎಷ್ಟು ಡೈಲಿ ಎಷ್ಟು ಬಾರಿ ತಿಕ್ತೀರಿ?
ಪಥ್ಯ 3-4 ಸಲ ತಿಕ್ತಿದ್ದೀವಿ ಎಣ್ಣೆ.
3-4 ಸಲ ತಿಕ್ತೀರಾ?
ಹ್ಞೂ.
ಕೆಲವರು ಒಂದು ಬಾರಿ ತಿಕ್ತೀವಿ, ಎರಡು ಬಾರಿ ತಿಕ್ತೀವಿ ಅಂತಾರೆ. ಡೈಲಿ 4 ಬಾರಿ ಎಣ್ಣೆ ತಿಕ್ಕಬೇಕು, ಪಥ್ಯ ಮಾಡ್ಬೇಕು ಕರೆಕ್ಟಾಗಿ, 15 ದಿವಸಕ್ಕೊಂದ್ಸಲ ಕೀಲು ಜರಿಸ್ಬೇಕು, ಮೆಡಿಸಿನ್ ಕರೆಕ್ಟಾಗಿ ತಗೋಬೇಕು.
ಹಾಂ ಹಾಂ, ಪಥ್ಯ ಮಾಡಬೇಕು. ಹ್ಞೂ.
ನಾಲ್ಕನ್ನು ಮಾಡಿದ್ರೆ
ಕರೆಕ್ಟಾಗಿ ಅವ್ರು ಹೇಳಿದ ಟೈಮಿಗೆ ಬಂದು ತೋರಿಸ್ಕೊಂಡು ಮೆಡಿಸಿನ್ ಎಲ್ಲ ಕರೆಕ್ಟಾಗಿ ತಗೊಂಡ್ರೆ ಚೆನ್ನಾಗಾಗುತ್ತೆ, ಕರೆಕ್ಟಾಗ್ತದೆ.
ಹಾಂ ಚೆನ್ನಾಗಿ ಗುಣ ಆಗುತ್ತೆ.
ಹ್ಞೂ.
ಹ್ಞೂ, ಸರಿ, ಆಯ್ತಮ್ಮ, ನಮಸ್ಕಾರ.
Thanks.
Thanks.